ಇದು ಯಾವ ಗಿಡ?
ಇದು ಗಡಿಯಾರದ ಗಿಡ ಅಂತ.
ಹಾಂ, ಗಡಿಯಾರ. ಯಾಕೆ ಗಡಿಯಾರ ಅಂತೀವಿ ಇದನ್ನ?
ಗಡಿಯಾರ ಅಂದರೆ ಗಡಿಯಾರ ಟೈಪ್ ಇರುತ್ತೆ, ಅದಕ್ಕೆ ಗಡಿಯಾರದ ಗಿಡ ಅಂತ.
ಹ್ಞೂ, ಹೂವನಾ?
ಹೂವು ಗಡಿಯಾರದ ಹೂವು.
ಹಾಂ ಹಾಂ ಹಾಂ. ಈಗ ಯಾವುದು ಹೂ ಬಿಟ್ಟಿಲ್ಲ, ಸೀಸನ್ ಅಲ್ವೇನು?
ಹ್ಞೂ, ಇದೆಲ್ಲ ಹೂ ಬಿಟ್ಟಿಲ್ಲ. ಇದು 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 ಹಿಂದಿನ ಕಾಲದ ಪಿಂಕ್ ಅಲ್ಲ, ಇದು ಈ ಕಲರ್.
ಇದು ಇದೆಲ್ಲ ದಾಸವಾಳ ಗಿಡನಾ?
ಹ್ಞೂ, ಇದು ಎಲ್ಲೂ ಇಲ್ಲ ಈಗ,
ದಾಸವಾಳ ಗಿಡ.
ಅದ್ರ ಸೊಪ್ಪಿನ
ಹ್ಞೂ ಹ್ಞೂ.
ಅಪರೂಪ ಅಪರೂಪದ ಗಿಡ.
ಅದ್ರ ಸೊಪ್ಪಿಂದ ಪ ಇದು ಮಾಡ್ತಾರೆ, ಅದು ಹೆಂಗೆ ಹೇಳ್ತಾರೆ,
ಓ,
ಅದ್ರ ಸೊಪ್ಪು
ಬೆನ್ನೋವಿಗೆ
ದೋಸೆ ಮಾಡ್ತೀವಿ ಅದರಲ್ಲಿ.
ಬೆನ್ನೋವಿಗೆ ತುಂಬ ಒಳ್ಳೆಯದು
ಬೆನ್ನೋವಿಗೆ ಒಳ್ಳೆಯದು, ಬೆನ್ನೋವಿಗೆ
ಓ,
ಒಳ್ಳೆಯದು. ಇದು ಬಿಳಿ ವೈಟ್ ದಾಸವಾಳ,
ಇದಾ? ಹ್ಞೂ.
ವೈಟ್ ದಾಸವಾಳ.
ಇದು ಹೈಬ್ರಿಡಾ?
ಹ್ಞೂ,
ಓಹೋ, ತುಂಬ ಚೆನ್ನಾಗಿದೆ.
ಹೈಬ್ರಿಡ್ ಗಿಡ ಬೆಂಡೆಕಾಯಿ, ಬಿಳಿ ಬೆಂಡೆ.
ಬೆಂಡೆಕಾಯಿ. ಆಹಾ, ಕಾಯಿ ಬಂದಿದೆ ನೋಡಿ, ಬಿಳಿ ಬೆಂಡೆಕಾಯಿ.
ಹ್ಞೂ,
ಆಹಾ, ನಿಂಬೆಹಣ್ಣಿನ ಗಿಡ.
ನಿಂಬು ಗಿಡದಲ್ಲಿ ತೊಂಡೆ ಬಳ್ಳಿ ಹಬ್ಬಿದೆ, ತೊಂಡೆ ಹೀರೆ ಎಲ್ಲ.
ಓ, ಇದು ಜಾಜಿ, ಜಾಜಿ ಹೂವಿನ ಗಿಡ. ಓ, ಇದು ದುಂಡು ಮಲ್ಲಿಗೆ,
ದುಂಡು ಮಲ್ಲಿಗೆ
ಬದನೆಕಾಯಿ ಗಿಡ. ಓ, ಒಂದು ಬದ್ ಬರ್ತಾ ಇದೆ, ಕಾಣ್ತಾ ಇದೆ ಬದನೆಕಾಯಿ. ಹ್ಞೂ, ಭಾಳ ದಾಸವಾಳ ಗಿಡಗಳಿದಾವೆ.
ಅಷ್ಟು ಜಾಸ್ತಿ ಗೊತ್ತಿಲ್ಲ.
ಹ್ಞೂ, ಚಂದ ಇದೆ.
ಕನ ಕನಕಾಂಬರ ಗಿಡ ಹೂವು, ಕನಕಾಂಬರ ಹೂವು, ಗುಲಾಬಿ ಗಿಡ, ಇದು ಗುಲಾಬಿ, ವೈಟ್ ಗುಲಾಬಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೊಂದು ಕಲರ್ ದಾಸವಾಳ ಇದೆ.
ಹಾಂ, ಪರ್ಪಲ್ ಕಲರ್.
ಹ್ಞೂ, ಕಾಣ ಕಾಣಂಗಿಲ್ಲ ಈಗ, ಒಣಗಿಲ್ಲ ಹೂವು. ಇದು ಜಾಜಿ, ಜಾಜಿ.
ಜಾಜಿ ಮಿಟ್ಟಿನೂ ಬಿಟ್ಟಿದೆ.
ಹ್ಞೂ, ಇನ್ಸುಲಿನ್ ಗಿಡ.
ಇನ್ಸುಲಿನ್ ಡಯಾಬಿಟಿಕ್ ಪೇಷಂಟ್ಸ್ಗೆ ಭಾಳ ಒಳ್ಳೆಯದು.
ಹ್ಞೂ,
ಈಗ ಈ ಕಡೆ ಹೋಗುವ.
ಅದು ಪಾರಿಜ ಪಾರಿಜಾತ ಗಿಡ, ತುಂಬ ಬಿಳಿ ಬಿಳಿ ಮಲ್ಲಿಗೆ, ಮುತ್ತು ಮುತ್ತು ಮಲ್ಲಿಗೆ.
ಹ್ಞೂ, ಎಲ್ಲ ದಾಸವಾಳ,
ಇದು ದಾಸವಾಳ, ಎಲ್ಲ ದಾಸವಾಳ. ಸಪೋಟ ಸಪೋಟ ಗಿಡ ಮರ.
ಈಗ
ಸಪೋಟ,
ಕಾಕಡ ಕಾಕಡ ಹೂವು,
ಕಾಕಡ ಹೂವು ಅಲ್ಲಿ ಕಾಣ್ತಾ ಇದೆ, ಒಂದು ಮೆಟ್ಟಿ ಇದೆ.
ಸೇವಂತಿಗೆ ಸೇವಂತಿಗೆ.
ಹ್ಞೂ, ಈ ಕೆಂಪು ಬಣ್ಣ ಎಲ್ಲ ಶೋ ಗಿಡ ಅಲ್ಲ, ಎಲ್ಲ ದಾಸವಾಳ.
ಅದು ವೀಳ್ಯದೆಲೆ ಬಳ್ಳಿ, ವೀಳ್ಯದೆಲೆ ಬಳ್ಳಿ.
ವಾವ್,
ಒಳ್ಳೆದೆಲ್ಲ ಆ ಕಡೆ.
ತುಳಸಿ ಕಟ್ಟೆ,
ತುಳಸಿ ತುಳಸಿ ಗಿಡ, ತುಳಸಿ ಕಟ್ಟೆ, ನಿತ್ಯ ಪುಷ್ಪ.
ಎಲ್ಲ ದಾಸವಾಳ.
ತುಂಬೆ ತುಂಬೆ ಗಿಡ, ಅದು ರೆಡ್ ತುಂಬೆ ಗಿಡ.
ಗುಲಾಬಿ ಬಣ್ಣ ತುಂಬೆ.
ಗುಲಾಬಿ ಗುಲಾಬಿ ಸೋಣೆ ಸೋಣೆ ಗಿಡ ಅಂತ.
ಹ್ಞೂ ಹ್ಞೂ ಇದೆಲ್ಲ ಗುಲಾಬಿ.
ಇದು ಕರಿಬೇವು.
ಬೇವು, ರೋಸ್,
ನಂದಿ ಬಟ್ಟಲು, ಅಂತೋರಿಯಂ,
ಅಂತೋರಿಂ ಗಿಡ.
ದುಂಡು ಮಲ್ಲಿಗೆ. ಅದು ವಿಳಿ ವಿಳ್ಯೆಲೆ ತೋರಿಸ್ತೆ.
ಬಿಡದೆ ಮೆಣಸ
ವೀಳ್ಯದೆಲೆ, ಅಡಿಕೆ ಮರ.
ಇದು ವಿಳ್ಯೆಲೆ
ಇದು ಅಡಿಕೆ ಮರ ಅಲ್ಲ, ಹೈಬ್ರಿಡ್ ನಂದಿ ಬಟ್ಲ, ದೊಡ್ಡ ಹೂವು.
ಹೈಬ್ರಿಡ್
ಎರಡು ದಿವಸ ಇರ್ತದೆ.
ನೆಟ್ಟಾಗಿರ್ತದೆ, ಎರಡು ಮೂರು ದಿವಸ.
ವೀಳ್ಯದೆಲೆ,
ಇದೆಲ್ಲ ನಾನು ನೆಟ್ಟಿದ್ದು ಪಾರಿಜಾತ. ಬೆಟ್ಟದ ಅವರೆ
ಬೆಟ್ಟದ ಅವರೆ ಗಿಡ. ಹ್ಞೂ ಹಾಂ,
ವೈಟ್ ಆಗುತ್ತೆ, ಸಂಜೆ ನಾಲ್ಕು ಗಂಟೆ ಮೇಲೆ ಪಿಂಕ್ ಆಗುತ್ತೆ.
ಓಹೋ, ಸವಾಳ.
ಹಾಂ, ಮರ ಬೇಡ, ಅದು ಅದು ಹಾಂ ಗಿಡ, ಕೆಸುವಿನ ಗಿಡ ಇದು.
ಕೆಸುವಿನ ಸೊಪ್ಪಲ್ವಾ ಇದು? ಹ್ಞೂ. ಬಾಳೆ, ಆ ಬಾಳೆ ಕೊನೆನೂ ಕಾಣ್ತಾ ಇದೆ.
ಹಾಂ,
ಹ್ಞೂ.
ಇದಕ್ಕೆ ಇದು ಇದು ಕವೆಂಡಿಸ್ ಪಚ್ಚಬಾಳೆ ಅಂತಾರಲ್ಲ ಅದು ಪಚ್ಚಬಾಳೆ.
ಯಾವ ಬಾಳೆ? ಹಾಂ, ಪಚ್ಚ ಬಾಳೆ. ಇನ್ನು ಎಷ್ಟು ದಿನ ಬೇಕು ಹಣ್ಣಾಗಕ್ಕೆ?
ಇದು ಇನ್ನೊಂದು ತಿಂಗಳು ಬೇಕು.
ಹ್ಞೂ ಹ್ಞೂ. ಮೊಜಾಂಡ ಗಿಡ,
ರೆಡ್ ಇದು ಮೆಣಸಿನ ಕಾಳು ಮೆಣಸು.
ಕಾಳುಮೆಣಸ
ಹ್ಞೂ, ಹತ್ರ
ಹತ್ತಿರ ಇದೆಯಾ? ನೋಡುವ. ಹ್ಞೂ.
ದಾಸವಾಳ.
ಹ್ಞೂ ಬೆಳಗ್ಗೆ ಹೋದೆಲ್ಲ ಹಾಕಿ.
ಪಪಾಯ,
ಇದು ರತ್ನಗಂಧಿ ಅಂತ. ಅವಕ್ಕದು.
ಅವಕಾಡೋ, ನೈಸ್.
ಹ್ಞೂ,
ಇನ್ನೂ ಹಣ್ಣಾಗಿಲ್ಲ.
ಇಲ್ಲ ಆಗಿಲ್ಲ, ಬಿಟ್ಟಿಲ್ಲ.
ಹೇಳಿ.
ಇದು ಎಂತಂದ್ರೆ ಅಲ್ಲಿ ದೀವಿ ಹಲಸು. ಇದು ಹಲಸಿನ ಮರ. ತೊಂಡೆ ತೊಂಡೆಕಾಯಿ ಚಪ್ಪರ
ಓ,
ಇನ್ನು ಹೊಸದಾಗಿ ನಡಬೇಕು.
ಇದು ಬಾವಿ.
ಬಾವಿ.
ಎಲ್ಲ ತೆಂಗಿನ ತೋಟ.
ಹ್ಞೂ, ತೆಂಗಿನ ತೋಟ. ಅದು ದಿವಿ ಹಲಸು, ಲೆಮನ್ ಗ್ರಾಸ್, ಮಜ್ಜಿಗೆ ಹುಲ್ಲು, ರಾಮಫಲ.
ಹ್ಞೂ. ರಾಮಫಲ. ಹ್ಞೂ. ಇಷ್ಟು ವೀಳ್ಯದೆಲೆ.
ಲಾವಂಚ, ಅರಸಿನ ಸುರುಳಿ ಸುರುಳಿ ಹೂ ಅದು.
ಸುರುಳಿ.
ಇದು ಅರಸಿ ಹೂವು, ಅದು ಅರಸಿನ ಎಲೆ.
ಹ್ಞೂ ಹ್ಞೂ ಚಿನ್ನಬಳ್ಳಿನ. ಇದು ಅಡಿಕೆ ಮರದಲ್ಲಿ ಬೆಳೆಯೋದಾ?
ಹಾಂ, ಎಲ್ಲ ಅಡಿಕೆ ಮರಕ್ಕೆ ಅಂತ ಹೇಳ್ತೀವಿ ಅದು.
ನೆಲಗುಲಾಬಿಯ.
ಹ್ಞೂ
ಹ್ಞೂ ಬಾವಿ, ಇದು ಬಾವಿ ಕಟ್ಟೆ.
ಹ್ಞೂ
ಇದು ಬಾವಿ. ಇದು ದುಂಡು ಮಲ್ಲಿಗೆ. ಈ ಕಡೆ ರೋಡ್ ಅಲ್ಲ, ರೋಡ್ ಫುಲ್ ತೋಟ.
ಅರಸಿನ ರತ್ನದಲ್ಲಿ
ದೇವ್ರಿಗೆ ಇದು ಹೂವು, ಈಶ್ವರನಿಗೆ.
ಈಶ್ವರ ಚಕ್ರಮಣಿ ಸೊಪ್ಪು ಆರ್ಟಿ ಒಳ್ಳೇದು.
ಹಾರ್ಟಿಗೆ ಒಳ್ಳೇದಾ? ತಂಬಳಿ ಮಾಡ್ತೀವಿ ಅದರಲ್ಲಿ.
ಹ್ಞೂ, ತಂಬಳಿ ಏನು ಬೇಕು, ಚಟ್ಟಿ. ಇದು ಕೆಸು ಕೆಸು
ಕೆಸುವಿನ ಸೊಪ್ಪು ಪತ್ರೊಡೆ ಮಾಡ್ತೇವೆ ಇದರಲ್ಲಿ.
ಹ್ಞೂ,
ಇದು
ತ್ರೀ ಮಂತ್ಸ್ ಫ್ಲವರ್ ಒಂದು ಇರುತ್ತೆ ಹೂವು.
ಓ
ಹ್ಞೂ, ಇದು ಎಕ್ಕ ಎಕ್ಕದ ಗಿಡ, ಎಕ್ಕದ ಗಿಡ.
ಎಕ್ಕದ ಗಿಡ, ಎಲ್ಲೂರಿ ಗಿಡ. ಈ ಎಲೆಯಲ್ಲಿ ತಂಬಳಿ ಮಾಡ್ತಾರೆ. ಎಲ್ಲ ದುಂಡು ಮಲ್ಲಿಗೆ. ತೆಗೆದ್ಬಿಡ್ತೀನಿ. ಇದು ಮನಿ ಪ್ಲಾಂಟ್.